ಹದಿನೈದು ಕ್ವಿಂಟಲ್ ಅಂದಾಗ ಒಂದು ಏಳುವರೆ ಎಂಟು ಲಕ್ಷ ರೂಪಾಯಿ.
ಎಂಟೂವರೆ ಲಕ್ಷ ಹಾಂ ಖರ್ಚು ಹೋಗ್ತಾ ಏ- ಏಳುವರೆ ಎಂಟು ಲಕ್ಷ ರೂಪಾಯಿ ಅಂತ ಬರುತ್ತೆ.
ಹ್ಮ್ ಎಂಟು ಲಕ್ಷ ರೂಪಾಯಿ ಬೀಳುತ್ತೆ. ನೀವು ಒಣಗಿದೆ ಹದಿನಾರು ಕ್ವಿಂಟಲ್.
ಒಣಗಿದ್ದೆ ಹದಿನಾರು ಕ್ವಿಂಟಲ್ ಅಡಿಕೆ ಸಿಗುತ್ತೆ. ಒಣಗಿದ್ದೆ ಹದಿನಾರು ಕ್ವಿಂಟಲ್ ಅಡಿಕೆ ಸಿಗುತ್ತೆ.
ನೀವು ಒಂದೂವರೆ ಎಕರೆಗೆ ಸಾವಿರದ ಮುನ್ನೂರು ಗಿಡ, ಹಂಗಾರೆ ಐದು ಇಂಟು ಐದು ಸಾಲಿಂದ ಸಾಲಿಗೆ ಐದು, ಗಿಡದಿಂದ ಗಿಡಕ್ಕೆ ಐದು ಅಡಿಕೆ ಕೊಡ್ಸಿದ್ರ.
ಹಾಂ, ಗಿಡ ಇದೆ. ಹಿರಿಕರು ಕಟ್ಟಿರೋ ಗಿಡ. ಹಾಂ, ಗಿಡ ಇದೆ ಗಿಡ.
ಯಾಕಂದ್ರೆ ತುಂಬಾ ಜನ ಬಾಯಿ ಮಾತು ಏನಂತಾರೆ, ಸಾರ್ ಹತ್ರ ಇದ್ರೆ ಫಸಲು ಬರಲ್ಲ.
ಫಸಲು ಬರ ಬರಲ್ಲ.
ಕೆ- Akshaya Samruddhi India's best organic fertiliser since two thousand seven ಇಂದ ವರ್ಕ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲೊಬ್ರು ಸಾರ್ ಇದ್ದಾರೆ. ಒಂದು ಎಳೆ ಬೆಲ್ಲಿ ಬೆಳೆದಿದ್ದಾರೆ, ಅಡಿಕೆ ಬೆಳೆದಿದ್ದಾರೆ, ಎರಡಕ್ಕೂ ಒಂದು ಅಕ್ಷಯ ಸಮೃದ್ಧಿ ಗೊಬ್ಬರ ಯೂಸ್ ಮಾಡ್ತಾರೆ. ಕೆಳಗೆ ಒಂದು ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ರೆ?
ಸರ್, ನಮ್ಮದು ಒಂದೂವರೆ ಎಕರೆ ಇದೆ ಅಂದ್ರೆ
ಒಂದು ಎಷ್ಟು ಗಿಡ ಕೂರಿಸಿದ್ರೆ, ಎಷ್ಟು ಸಾಲಿಂದ ಸಾಲಿಗೆ ಎಷ್ಟು, ಗಿಡದಿಂದ ಗಿಡಕ್ಕೆ ಎಷ್ಟು?
ಸರ್, ಇದು ಹಳೆ ಕಾಲದಲ್ಲಿ ತಾತಿರು ಮುತ್ತಾತಿರು ಕಟ್ಟಿರೋದು, ಅದು ದಾಯ ಇಲ್ಲ.
ಹ್ಮ್ ಹ್ಮ್
ಇದು ಸುಮಾರು ಒಂದು ಸಾವಿರದ ಇನ್ನೂರಿಂದ ಮುನ್ನೂರು ಗಿಡ ಇದೆ.
ಒಂದೂವರೆ ಎಕರೆಗೆ ಸಾವಿರದ ಮುನ್ನೂರು ಗಿಡ.
ಒಂದೂವರೆ ಎಕರೆಯಲ್ಲಿ ಗಿಡ ಇದೆ.
ಈಗ ಜಾಸ್ತಿ ಗಿಡ ಇದ್ರೆ ಫಸಲು ಕಡಿಮೆ ಅಂತಾರೆ, ಹೌದಾ?
ಏನಿಲ್ಲ, ಈಗ ನೋಡ್ತೀರಲ್ಲ ನೀವು ನೋಡಿ.
ಹಾ, ಒಂದ್ ಎಷ್ಟು ಫಸಲು ಕೊಯ್ತೀರಾ?
ಹಾ? ನಾವು ಮೂರು ಕುಯ್ಲು, ನಾವೀಗ ಒಂದು ಹದಿನಾರು ಕ್ವಿಂಟಲ್ ಅಡಿಕೆ ಬೆಳೀತಾ ಬೆಳೀತಾ
ಎಷ್ಟು ಕ್ವಿಂಟಲ್? ಹದಿನಾರು ಕ್ವಿಂಟಲ್. ಎಷ್ಟು ಕ್ವಿಂಟಲ್ ಅಡಿಕೆ ಆಗುತ್ತೆ ನಿಮಗೆ?
ಅದು ಬ- ಒಣಗಿದ್ದೆ ಹದಿನಾರು ಕ್ವಿಂಟಲ್ ಅಡಿಕೆ ಸಿಗುತ್ತೆ.
ಒಣಗಿದೆ ಹದಿನಾರು ಕ್ವಿಂಟಲ್.
ಒಣಗಿದ್ದೆ ಹದಿನಾರು ಕ್ವಿಂಟಲ್ ಅಡಿಕೆ ಸಿಗುತ್ತೆ.
ಒಂದ್ ಕ್ವಿಂಟಲ್ಗೆ ಏನ್ ರೇಟ್ ಇದೆ?
ಸರ್, ಇವತ್ತು ಐವತ್ತ ಐದು ಸಾವಿರ ಐವತ್ತಾರು ಸಾವಿರ ಅಡಿಕೆ ಇದೆ.
ಒಣಗಿದ್ದು ಐವತ್ತು ಹದ್- ಹದಿನೈದು ಕ್ವಿಂಟಲ್ ಅಂದಾಗ ಒಂದು ಏಳುವರೆ ಎಂಟು ಲಕ್ಷ ರೂಪಾಯಿ.
ಎಂಟೂವರೆ ಲಕ್ಷ ಹಾಂ ಖರ್ಚು ಹೋಗ್ತಾ ಏ- ಏಳುವರೆ ಎಂಟು ಲಕ್ಷ ರೂಪಾಯಿ ಅಂತ ಬರುತ್ತೆ.
ಹ್ಮ್ ಎಂಟು ಲಕ್ಷ ರೂಪಾಯಿ ಬೀಳುತ್ತೆ. ನೀವು ಒಂದೂವರೆ ಎಕರೆಗೆ ಸಾವಿರದ ಮುನ್ನೂರು ಗಿಡ, ಹಂಗಾರೆ ಐದು ಇಂಟು ಐದು ಸಾಲಿಂದ ಸಾಲಿಗೆ ಐದು, ಗಿಡದಿಂದ ಗಿಡಕ್ಕೆ ಐದು ಅಡಿಕೆ ಕೊಡ್ಸಿದ್ರ.
ಹಾಂ, ಗಿಡ ಇದೆ. ಹಿರಿಕರು ಕಟ್ಟಿರೋ ಗಿಡ. ಹಾಂ, ಗಿಡ ಇದೆ ಗಿಡ.
ಯಾಕಂದ್ರೆ ತುಂಬಾ ಜನ ಬಾಯಿ ಮಾತು ಏನಂತಾರೆ, ಸಾರ್ ಹತ್ರ ಇದ್ರೆ ಫಸಲು ಬರಲ್ಲ.
ಫಸಲು ಬರ ಬರಲ್ಲ.